ನಂದಿ ಮತ್ತು ಗೋ ಕೃಷಿಕರ ಏಳಿಗೆಗಾಗಿ ಪಾದಯಾತ್ರೆ ವಿಜಯಪುರದಿಂದ ಬೆಂಗಳೂರುವರೆಗೆ ಇದು ನಡೀತಾ ಇದೆ. ಈ ಪಾದಯಾತ್ರೆಯ ಒಂದು ಅಂಗವಾಗಿ ಇಂದು ಬಾಗಲಕೋಟೆ ಜಿಲ್ಲೆಯ ಬಾಗಲಕೋಟೆ ತಾಲೂಕಿನ ಮಂಕ್ನಿ ಗ್ರಾಮದಲ್ಲಿ ಇದ್ದೀವಿ. ಆ ಮಂಕ್ನಿ ಗ್ರಾಮದಲ್ಲಿರುವಂಥ ಎಲ್ಲ ರೈತರು ಇಲ್ಲಿ ನಂದಿ ಹಾಗೂ ಗೋ ಕೃಷಿಕರು ಉಳಿಬೇಕು ಅಂತಂದ್ರೆ ಮುಖ್ಯವಾಗಿ ಆ, ಅವ್ರಿಗೆ ಪೂರಕವಾದಂತಹ ಒಂದು ವ್ಯವಸ್ಥೆ ಇವತ್ತು ನಿರ್ಮಾಣ ಆಗ್ಬೇಕಾಗಿದೆ ಅನ್ನುವಂತಹ ಒಂದು ಸಂದೇಶವನ್ನ ಆ, ಪ್ರತಿ ಈ ರೀತಿ ರೈತರಿಗೆ ತಿಳಿಸಾಕ ನಾವು ಏನ್ ಮಾಡ್ತಾ ಇದೀವಿ, ವಿಜಯಪುರದಿಂದ ಬೆಂಗಳೂರುವರೆಗೆ ಇದು ಪಾದಯಾತ್ರೆ ಹೋಗ್ತಾ ಇರುವಂತದ್ದು. ಆ, ಮುಖ್ಯವಾಗಿ ಈ ನಂದಿ ಹಾಗೂ ಗೋ ಕೃಷಿಕರ ಏಳಿಗೆಗಾಗಿನೇ ಇರೋದನ್ನೇ ಬಸವ ತತ್ವ ಅಂತ. ಬಸವ ತತ್ವ ಅಂತಂದ್ರೆ ಇದು ಮುಖ್ಯವಾಗಿ ಈ ಪಂಚಮಹಾಭೂತಗಳನ್ನ ಶುದ್ಧವಾಗಿಡುವಂತಹ ಒಂದು ವಿಶೇಷ ತತ್ವ ಅಂತ. ಈ ತತ್ವವನ್ನು, ಇದು ವೈಜ್ಞಾನಿಕವಾಗಿರುವಂತಹ ತತ್ವ. ಇದು ಹನ್ನೆರಡನೇ ಶತಮಾನದಲ್ಲಿ ವಿಶ್ವಕ್ಕೆ ಪ್ರಸರಿಸಿ ಮಾಡ ಮಾಡ್- ಪ್ರಸರಣೆ ಮಾಡಿದಂಥವ್ರು ಆ ವಿಶ್ವಗುರು ಬಸವಣ್ಣವರು. ಅವ್ರಿಗೆ ಯಾಕೆ ವಿಶ್ವಗುರು ಅಂತಾರ ಅಂತಂದ್ರೆ ಇದು ಈ ತತ್ವ ಜಗತ್ತಿನ ಎಲ್ಲಾ ದೇಶಗಳಿಗೂ ಕೂಡ ಅನ್ವಯ ಆಗೋದು ಅಂತ. ಯಾವ ದೇಶಿಗೆ ಬಸವಣ್ಣ ಬೇಡ ಹೇಳ್ರಿ, ಯಾವುದೋ ರೂಪದಲ್ಲಿ ಈ ಬಸವಣ್ಣನ ರಕ್ತ ನಮ್ಮ ರಕ್ತದಲ್ಲಿ ಹರಿಯಾಕತ್ತದ ಅಂತ. ಆದ್ರೆ ಇವತ್ತು ಅದರ ಅರಿವಿನ ಕೊರತೆ ನಮಗೆ ಉಂಟಾಗ್ಬಿಟ್ಟದ. ಅಂದ್ರೆ ಇದ್ರ ಬಗ್ಗೆ ಏನಾಗಿಲ್ಲ, ಒಟ್ಟ ಸ ಒಂದು ನಮ್ಮ ಶಿಕ್ಷಣದಲ್ಲಿನೇ ಒಂದು ಏನಿಲ್ಲ, ಅದ್ರ ಬಗ್ಗೆ ಒಂದು ಯಾವುದೇ ರೀತಿ ಕಲಿಸುವಂತ ವ್ಯವಸ್ಥೆನೇ ಇಲ್ಲ. ಹೀಗಾಗಿ ಏನಾಗ್ಬಿಟ್ಟಿದೆ, ಇವತ್ತು ನಾವು ಯಂತ್ರಿಕ ನಾವೆಲ್ಲರೂ ಕೂಡ ಏನ್ ಮಾಡ್ಬಿಟ್ಟಿದೀವಿ, ಆ ಕಡೆ ವಾಲಿ ಬಿಟ್ಟಿದೀವಿ. ಇವತ್ತು ಸರ್ಕಾರದ ಯೋಜನೆಗಳು ಕೂಡ ಏನಾಗ್ಬಿಟ್ಟಿದಾವೆ, ಆ, ಈ ಟ್ರ್ಯಾಕ್ಟರ್ಗೆ ಅಂತ ತಿಳ್ಕೊಳ್ರಿ, ನಿಮಗ ನಾಳೆನೇ ಸಬ್ಸಿಡಿ ಸಿಗ್ತದ ಮತ್ತು ಸಾಲಗಳು ಸಿಗ್ತಾವ. ನಾಳೆನೇ ಬೇಕಿದ್ರೆ ಟ್ರ್ಯಾಕ್ಟರ್ ತಂದು ಮನೆ ಮುಂದೆ ನಿಲ್ಲಿಸ್ಬೋದು. ಹೌದು, ಅಂತ ಒಂದು ವ್ಯವಸ್ಥೆ ಆಗೈತಿ. ಆದ್ರೆ ಜೋಡಿ ಎತ್ತು ಕಟ್ಟಿದವ್ರಿಗೆ ಇಂಥದ್ದು ಏನಾದ್ರೂ ಒಂದು ಯೋಜನೆ ಅಥವಾ ಕಾನೂನು ಅದ್ರಿ? ಅದ್ರಿ ಕೇಳಿರಿ ಯಾವ್ದಾದ್ರು? ಇಲ್ಲಿ ಕೇಳಿ ಹೋದಿಲ್ರಿ. ಹಾ, ಹಾಗಿದ್ರೆ ನಾವು ಬಸವ ತತ್ವ ಉಳ್ಸಾಕತ್ತೀವೇನು ಪ್ರಶ್ನೆ ಬರ್ತದಿಲ್ರಿ? ನೀವೇ ಹೇಳ್ಬೇಕು ರೈತರು, ಹೌದಾ? ಬಸವ ತತ್ವ ಎದ್ರ ಮ್ಯಾಲ ನಿಂತದ? ಈ ಜೀವಂತ ಬಸವಣ್ಣಗಳ ಮ್ಯಾಲೇನೆ ಬಸವ ತತ್ವ ನಿಂತಿರೋದು, ಹೌದ್ರಿ? ಇವತ್ ನಾವು ನೀವು ಹೇಳ್ಬೇಕಾಗಿಲ್ಲ, ಇದು ವಿಜ್ಞಾನ ಹೇಳಕತ್ತದ, ಆಧುನಿಕ ವಿಜ್ಞಾನ. ಅಂದ್ರೆ ಬಸವ ತತ್ವ ಉಳಿಸೋದು ಅಂತಂದ್ರೆ ಎತ್ತಿನ ಮುಖಾಂತರ ಏನು ಮಣ್ಣು ಉಳಿಸೋದು ಅಂತ. ಮಣ್ಣು ಜೀವಂತವಾಗಿರ್ತದ. ಮಣ್ಣು ಜೀವಂತ ಆಗಿತ್ತಂದ್ರೆ ನೀರು ಅದು ಹಿಡ್ಕೊಳ್ಳುವಂತ ಶಕ್ತಿ ಸಾಮರ್ಥ್ಯ ಬರ್ತದ. ಅದರಲ್ಲಿ ಒಂದೇ ಒಳ್ಳೆ ಆಹಾರವನ್ನ ನಾವು ಉತ್ಪಾದನೆ ಮಾಡ್ಬೋದು. ಇವತ್ತು ಒಳ್ಳೆ ಅನ್ನ ಸಿಗ್ತಾ ಇಲ್ಲ ಅನ್ನುವಂಥ ಕಾರಣಕ್ಕಾಗಿ ಇವತ್ತು ಎಲ್ಲಾ ಗ್ರಾಮಸ್ಥರು ಏನಾಗ್ತಾ ಇದ್ದಾರೆ, ರೋಗ ರುಜಿನಲ್ಲಿ ತುತ್ತಾಗಕತ್ತಾರೆ. ಈಗ ನಿಮ್ಮೂರಾಗ ಎಷ್ಟು ಮಂದಿಗೆ ಶುಗರ್ ಬಿ ಪಿ ಅದು ಹೇಳ್ರಿ ನೋಡೋಣ. ಹೌದ್ರಿ? ಇದೇ ಇಪ್ಪತ್ತು ವರ್ಷದಿಂದ ಇತ್ತ? ಇಲ್ಲ. ಇವತ್ತು ಮನಿಗೆ ಒಬ್ಬೊಬ್ರಿಗೆ ಏನಾರ ಒಂದೊಂದು ರೋಗ ಅದಾವೆ. ಮನಿಗೆ ಒಬ್ಬೊಬ್ರಿಗೆ ಎಲ್ಲರ ಮನ್ಯಾಗೂ ಏನದಾವ, ಔಷಧಿಗಳದಾವ. ಅದಕ್ಕೆ ಕಾರಣ ಅಂತಂದ್ರೆ ನಮ್ಮ ಮನ್ಯಾಗಿರುವಂತ ನಂದಿ ಸಂಪತ್ತು ಹೋಗ್ಯದ. ಅದಕ್ಕೆ ರೈತರ ಕಾರಣ ಅಲ್ಲ, ಅದಕ್ಕೆ ಪೂರಕವಾದಂತ ವ್ಯವಸ್ಥೆ ನಾಶ ಆಗಿರೋದು. ಈಗ ನಾಳೆನೇ ಇದಕ್ಕೆ ಸಂಬಂಧಪಟ್ಟಂತೆ ನಾವು ಕೇಳ್ತಾ ಇರೋದೇನು, ಆ ಜೋಡೆತ್ತು ಕಟ್ಟಿದವ್ರಿಗೆ ಹನ್ನೊಂದು ಸಾವಿರ ರೂಪಾಯಿ ಪ್ರೋತ್ಸಾಹಧನ ಕೊಡ್ರಿ ಅಂತ. ಇದಕ್ಕೊಂದು ಏನಾದ್ರು ಅಂತ ಒಂದು ಯೋಜನೆ ಬಂದದ್ದೇ ಆದ್ರೆ ಮತ್ತೆ ಮನಿಗೆ ಒಂದೊಂದು ಜೋಡಿ ಎತ್ತುಗಳಾಗುವಂತ ಸಾಧ್ಯತೆಗಳದ ಖಂಡಿತವಾಗಿಯೂ ಕೂಡ. ಹಾಗಾಗಿ ಇವತ್ತು ಯಾವುದಕ್ಕೆ ಪ್ರೋತ್ಸಾಹ ನೀಡ್ತೀವೋ ಅದು ಏನಾಗ್ತದೆ, ಉಳಿದು ಬೆಳೀತದೆ ಅನ್ನುವಂಥದ್ದು. ನಾವು ಅದು ನಾವು ಟ್ಯಾಕ್ಟ್ರಿ ಆಗಿರ್ಬೋದು, ಯಂತ್ರಿಕ ವಿರೋಧಿಗಳಲ್ಲ, ಅದು ಇರ್ಲಿ. ಆದ್ರೆ ಇವರನ್ನ ನಾಶ ಮಾಡೋದು ಯಾಕಂತ. ಈಗ ನಿಮ್ಮ ಊರಾಗ ಇಪ್ಪತ್ತೈದು ಜನ ಅದಾರ ಅಂತ ತಿಳ್ಕೊಳ್ರಿ, ಅವ್ರ ಸಂಖ್ಯೆ ಹೆಚ್ಚಿಗೆ ಮಾಡ್ಬೇಕು ಅಥವಾ ಇನ್ನಿಷ್ಟು ಅವರು ನಾಶ ಅಲ್ಲಿ ನಂಗೆ ಆಗ್ಬೇಕು?
ಇರ್ಬೇಕಲ್ರಿ ಅಂತಂದ್ರೆ ಇನ್ನೊಂದ್ ಜೋಡಿ ಹೆಚ್ಚಿಗೆ ಆಗ್ಬೇಕಂತ. ಆ ನಿಟ್ಟಿನ ಒಂದು ವಿಚಾರಧಾರೆಯನ್ನ ನಾವು ಎಲ್ಲಾ ಕಡೆ ತಿಳ್ಸಾಕ ಆ, ಹೋಗ್ತಾ ಇದೀವಿ. ತಾವು ಹಿರಿಯರೆಲ್ಲರೂ ಕೂಡ ಇದಕ್ಕೆ ಮುಂದೆ ನಿಂತು ಈಗ ಆ, ಸಹಕಾರ ಕೊಟ್ಟಿದ್ದೀರಿ. ತಮ್ಗೆಲ್ಲರೂ ಕೂಡ ಹೃತ್ಪೂರ್ವಕ ಅಭಿನಂದನೆಗಳು.